Savitha's healthy ಕಿಚನ್ಗೆ ಸ್ವಾಗತ. ಇಂದು ಮಜ್ಜಿಗೆ ಹುಲ್ಲಿನ ಕಷಾಯವನ್ನು ಹೇಗೆ ಮಾಡುವುದೆಂದು ನೋಡೋಣ. ಇದನ್ನು ಆಂಗ್ಲ ಭಾಷೆಯಲ್ಲಿ ಲೆಮನ್ ಗ್ರಾಸ್, ಕನ್ನಡದಲ್ಲಿ ಮಜ್ಜಿಗೆ ಹುಲ್ಲು, ಹೀಗೆ ಪ್ರಾದೇಶಿಕವಾಗಿ ಬೇರೆ ಬೇರೆ ಹೆಸರುಗಳುಂಟು. ಈ ವನಸ್ಪತಿ ಅದ್ಭುತ ಔಷಧೀಯ ಗುಣವುಳ್ಳ, ಮನೆಯಂಗಳದಲ್ಲೇ ಔಷಧಿಗಾಗಿ ಮತ್ತು ಸುಂದರ ವಾತಾವರಣಕ್ಕಾಗಿ ಸುಲಭವಾಗಿ ಬೆಳೆಸಬಹುದಾದ ಹುಲ್ಲು ಜಾತಿಗೆ ಸೇರಿದ ಸಸ್ಯ. ಉಷ್ಣ ಪ್ರವೃತ್ತಿಯ ಈ ಸಸ್ಯವನ್ನು ಪೇಯಕ್ಕಾಗಿ, ಕಷಾಯಕ್ಕಾಗಿ ಹಾಗೂ ಕೆಲವು ಮಾಂಸಾಹಾರಿ ಪದಾರ್ಥಗಳಿಗೆ ಮಧುರ ಸುವಾಸನೆಗಾಗಿ ಬಳಸುತ್ತಾರೆ. ಶೀತ, ಕೆಮ್ಮು, ಜ್ವರ, ಪಿತ್ತ ಪ್ರವೃತ್ತಿಯವರಿಗೆ ಪರಿಣಾಮಕಾರಿ. ಶೀಘ್ರವಾಗಿ, ರುಚಿಕರವಾಗಿ, ಸಾಂಪ್ರದಾಯಿಕವಾಗಿ, ಅಬಾಲ ವೃದ್ಧರಾದಿಯಾಗಿ ಇಷ್ಟಪಡಬಹುದಾದ ಕಷಾಯವನ್ನು ನಿಮಗೆ ಪರಿಚಯಿಸುತ್ತೇನೆ. ಬೇಕಾದ ಸಾಮಗ್ರಿಗಳು: ನೀರು, ತುಂಡರಿಸಿದ ಲೆಮನ್ ಗ್ರಾಸ್, ಬೆಲ್ಲ, ಜೀರಿಗೆ ಪುಡಿ, ಕಾಳುಮೆಣಸು ಪುಡಿ, ಧನಿಯಾ ಪುಡಿ, ಒಣಶುಂಠಿ ಪುಡಿ, ಏಲಕ್ಕಿ, ಲವಂಗ. ಗ್ಯಾಸ್ನ ಸಿಮ್ಮಲ್ಲಿ ಇಟ್ಕೊಂಡು ಒಂದು ಪಾತ್ರೆಯಲ್ಲಿ ನೀರು ಹಾಕ್ಕೊಳ್ಳೋಣ. ಒಂದು ಗ್ಲಾಸ್ ನೀರು ಹಾಕೊಳ್ಳೋಣ. ಇದಕ್ಕೆ ತುಂಡರಿಸಿದ ಲೆಮನ್ ಗ್ರಾಸನ್ನು ಹಾಕ್ಕೊಳ್ಳೋಣ. ಒಂದು ಕುದಿ ಬಂದಮೇಲೆ ಇದಕ್ಕೆ ಏಲಕ್ಕಿ ಹಾಕೊಳ್ಳೋಣ. ಇದೊಂದು 5ರಿಂದ 10 ನಿಮಿಷ ಚೆನ್ನಾಗಿ ಕುದಿಬೇಕು. ಲವಂಗ ಹಾಕ್ಕೊಳ್ಳೋಣ. ಈಗ ಇದಕ್ಕೆ ಕಾಳುಮೆಣಸಿನ ಪುಡಿ ಹಾಕೊಳ್ಳೋಣ, ಧನಿಯಾ, ಜೀರಿಗೆ ಪುಡಿ, ಒಣಶುಂಠಿ ಪುಡಿ, ಬೆಲ್ಲ ಹಾಕ್ಕೊಳ್ಳೋಣ. ಈಗ ಚೆನ್ನಾಗಿ ಕುದಿ ಬಂದಮೇಲೆ ಇದನ್ನು ಸೋಸ್ಕೊಳ್ಳೋಣ. ಗ್ಲಾಸ್ಗೆ ಸರ್ವ್ ಮಾಡ್ಕೊಂಡಿದ್ದೀನಿ. ಮಜ್ಜಿಗೆ ಹುಲ್ಲಿನ ಕಷಾಯ ಸವಿಯಲು ಸಿದ್ಧ.